ಮಾತನಾಡ್ತಾ ಇದ್ವಿ RSS ನ ಚಟುವಟಿಕೆಗಳಿಗೆ ಅಂಕುಶ ಹಾಕೋದು, ಬ್ರೇಕ್ ಹಾಕುವಂತ ಪ್ರಯತ್ನ ಅಂತ. ನಾನು ನಟರಾಜ್ ಗೌಡ್ರೆ, ಈಗ ಆಯ್ತಪ್ಪ, ನೀವು ಸರ್ಕಾರಿ ವ್ಯವಸ್ಥೆಯ ಒಳಗೆ RSS ನ ಚಟುವಟಿಕೆಗಳಿಗೆ ಬ್ರೇಕ್ ಹಾಕ್ತೀವಿ ಅಂತ ಹೊರಟ್ರಿ ಅಂತ ಅನ್ಕೊಳ್ಳೋಣ, ಮಾಡಿದ್ರಿ ಅಂತ ಅನ್ಕೊಳ್ಳೋಣ. RSS ನ ಚಟುವಟಿಕೆಗೆ ಬ್ರೇಕ್ ಹಾಕಬಹುದು ಅಂತ ಅನಿಸುತ್ತಾ ನಿಮಗೆ? RSS ಅನ್ನ ನಾವು ಕಟ್ಟಿ ಹಾಕ್ತೀವಿ ಅಂತ ಅನ್ಸುತ್ತಾ ನಿಮಗೆ?
ಇಲ್ಲ ಇಲ್ಲ ಆಗುತ್ತೆ. ಇಲ್ಲ ನೋಡಿ, RSS ಕಟ್ಟಿ ಹಾಕೋದು ಇನ್ನೊಂದು ವಿಷಯ ಅಲ್ಲ. ಈ ದೇಶದಲ್ಲಿ ಕೆಲವು ಕೋಮುವಾದವನ್ನ ಬಿತ್ತುತ್ತಾ ಇರ್ತಕ್ಕಂಥದ್ದು, ದ್ವೇಷವನ್ನ ಬಿತ್ತುತ್ತಾ ಇರ್ತಕ್ಕಂಥದ್ದು, ಅಸೂಯೆಯನ್ನು ಬಿತ್ತುತ್ತಾ ಇರ್ತಕ್ಕಂಥದ್ದು, ಧರ್ಮ ಧರ್ಮ ಮಧ್ಯೆ, ಜಾತಿ ಜಾತಿ ಮಧ್ಯೆಗೆ ಸಂವಿಧಾನದ ವಿರೋಧವಾದಂಥದ್ದು ಮತ್ತೆ ಭಾರತದ ವಿರೋಧವಾದಂತಹ ಮನಸ್ಥಿತಿಯನ್ನ RSS ಬಿತ್ತುತ್ತಾ ಇದೆ.
ಮತ್ತೆ ಸಂವಿಧಾನ ವಿರೋಧ ಅನ್ಬೇಡ್ರಿ. ಓದ್ಕಂಡ್ರಿ ರೀ, ಓದ್ಕಂಡ್ರಿ ರೀ, ಮತ್ತೆ ಸಂವಿಧಾನ ವಿರೋಧಿ ಅನ್ಬೇಡಿ, ಸಂವಿಧಾನ ವಿರೋಧಿ ಅನ್ಬೇಡಿ ರೀ.
ಯಾರು ಬೊಗಳ್ತಾ ಇರೋದು ಯಾರು? ಏ ಪ್ಲೀಸ್ ಆಂಕರ್, ಏ ಗುರು ಆಂಕರ್, ಅಂದ್ರೆ ಯಾರು ಬೊಗಳ್ತಾ ಇರೋದು ಸ್ವಲ್ಪ ನಿಲ್ಸಕ್ಕೆ ಹೇಳಿ.
ಆಗಿರೋ 106 ತಿದ್ದುಪಡಿ, 76
ಇರಿ ಇರಿ, ಒಂದ್ ನಿಮಿಷ, ಮುಗಿಸ್ಲಿ, ಅವ್ರು ಮುಗಿಸ್ಲಿ,
ಯಾರು ಬೊಗಳ್ತಾರೆ ನಂಗೆ ಗೊತ್ತಿಲ್ಲ, ನಾನು
ತಿದ್ದುಪಡಿ,
ನಿಮಗೆ ಅವಕಾಶ ಕೊಡ್ತೀನಿ.
ಕೇಳೋದಿಲ್ಲ.
76 ತಿದ್ದುಪಡಿ ಕಾಂಗ್ರೆಸ್
ಇರಿ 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 ಇರಿ,
ಬ್ರದರ್, ಅವ್ರು
ಅವಧಿನಲ್ಲಿ ಆಗಿದೆ.
ಅವ್ರು
ಮಾತಾಡ್ಬೇಕಾದ್ರೆ ಮಾತಾಡ್ಲಿ.
ಸುಳ್ಳು ಹೇಳ್ಬೇಡಿ.
ಮುಗಿಸ್ಲಿ, ಅವ್ರಿಗೆ ಕೌಂಟರ್ ಮಾಡಿ ನೀವು.
ಸರಿ,
ಮುಗಿಸ್ಲಿ ಮುಗಿಸ್ಲಿ,
ಈ ತರ ದಬ್ಬಾಳಿಕೆ, ಈ ತರ
ಸರಿ, ಸುಳ್ಳು
ಒಂದ್ ನಿಮಿಷ ಒಂದ್ ನಿಮಿಷ
ತೀಟೆ
ಹೇಳೋದು ಬೇಡ ಅಂತ ಅವ್ರು
ಒಂದ್ ನಿಮಿಷ ಒಂದ್ ನಿಮಿಷ ಗೌಡ್ರೆ,
ಮಾಡೋದೇ RSS ಚಾಳಿ ಇದು.
ಮಾತಾಡ್ಲಿ ಸರ್, ಮಾತಾಡ್ಲಿ.
ಇದು ಶಾಖೆಯಿಂದ
ಇಲ್ಲ
ಸುಳ್ಳು ಹೇಳೋದು ಬೇಡ,
ಕಲ್ತ್ಕೊಂಡ್ಬಂದವ್ರೆ ಹಿಂಗ ಆಡೋದು,
ಆನಂತರ ಕೌಂಟರ್ ಮಾಡಿ. ಎಸ್ ಗೌಡ್ರೆ,
ಸುಳ್ಳು ಹೇಳೋದು ಬೇಡ
RSS ಇಂದ ಕಲ್ತ್ಕೊಂಡ್ಬಂದವ್ರೆ, ಶಾಖೆಯಿಂದ ಕಲ್ತ್ಕೊಂಡ್ಬಂದವ್ರೆ ಹಿಂಗ ಆಡೋದು. ಸಿ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, 52 ವರ್ಷಗಳ ಕಾಲ ಏ ಯಾರಯ್ಯ ಬೊಗಳ್ತಾ ಇರೋದು?
ರೇ. ಅಲ್ಲ, ಓದ್ಕೊಂಡಿದ್ದೀರೇನ್ರಿ ನಟರಾಜ್? ಓದ್ಕೊಂಡಿದ್ದೀರಾ?
ಏ ಶಾಖೆ, ಏ ಯಾರಪ್ಪ ಶಾಖೆ ಅವರವರು?
ಓದ್ಕೊಂಡಿದ್ದೀರಾ? ಎಷ್ಟು ಅಮೆಂಡ್ಮೆಂಟ್ ನಿಮ್ಮ ಅವಧಿನಲ್ಲಿ ಆಗಿದ್ ಗೊತ್ತಿದ್ಯಾ?
ಇರಿ ಇರಿ ಒಂದ್ ನಿಮಿಷ. ಸುಧಾಕರ್ ಸುಧಾಕರ್ ಸುಧಾಕರ್, ದಯವಿಟ್ಟು
ನಾನು ಕಿರ್ಚ್ತಾ ಇಲ್ಲಪ್ಪ,
ಯಾರಪ್ಪ ಶಾಖೆ ಬೊಗಳ್ತಿರೋದು?
ದಯವಿಟ್ಟು ದಯವಿಟ್ಟು.
ಇವಾಗ ಕೇಳಪ್ಪ, ಬಾಯಿ ಮುಚ್ಕೊಂಡು ಇರೋ ಕೇಳಪ್ಪ ಸ್ವಲ್ಪ ಹೊತ್ತು.
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ಕಾಮನ್ ಸೆನ್ಸ್ ಇಲ್ಲ. ಸಿ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಬ್ರದರ್,
ಕಾಮನ್ ಸೆನ್ಸ್ ನನಗಿದೆ ರೀ.
ಎಸ್ ಎಸ್ ನಟರಾಜ್ ಗೌಡ್ರೆ, ಬೇಡ ಬೇಡ,
ಸುಳ್ಳು ಹೇಳಿದ್ರೆ ಕೇಳ್ಬೇಕಾ?
ಯಾರಪ್ಪ ಇವನು, ಯಾರು ಇಬ್ರು
ಡೈವರ್ಟ್ ಆಗೋದು ಬೇಡ, ವೈಯಕ್ತಿಕವಾಗಿ ಮಾತನಾಡ್ಕೋಬೇಡಿ.
ಸುಳ್ಳು ಹೇಳಿದ್ರೆ ಕೇಳ್ಬೇಕಾ?
ನಾವು ಸಿದ್ಧ ಈ ವಿಚಾರದ ಬಗ್ಗೆ ಮಾತನಾಡೋಣ.
ಅಲ್ಲ, ಅದಕ್ಕೆ ವೈಯಕ್ತಿಕವಾಗಿ ಬೇಡ, ನಾಲ್ಗೆ ಅರಿಬಿಡ್ಬಾರ್ದು, ನಾಲ್ಗೆ ಅರಿಬಿಡ್ಬಾರ್ದು, ಗೌರವಯುತವಾಗಿ ಬಿಹೇವ್ ಮಾಡ್ಬೇಕು.
ಅಲ್ಲ, ಗೌರವಯುತವಾಗಿ
ಅಲ್ಲ ಅಲ್ಲ, ಎಸ್
ಸಿ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ,
ಸುಳ್ಳು ಹೇಳ್ಬಾರ್ದು, ಸುಳ್ಳು ಕೇಳ್ಬೇಕಾ ಜನ?
ಎಸ್ ನಟರಾಜ್ ಗೌಡ್ರೆ, ಕೇಳಿದ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ
ಏ ಯಾವನು ಅವನು ಕೇಳ ಉತ್ತರ ಪ್ರಶ್ನೆ ಅದೇ ಹೇಳ್ತಾ ಇದೀನಿ ನೋಡಿ. 52 ವರ್ಷಗಳ ಕಾಲ RSS ತ್ರಿವರ್ಣ ಧ್ವಜವನ್ನ ಅಪಮಾನ ಮಾಡಿತ್ತು, ಆರಿಸಿರ್ಲಿಲ್ಲ.
ಸರ್. ಆಗಲ್ಲ, ನೀವೇ ಅಧಿಕಾರದಲ್ಲಿ ಇದ್ರಲ್ಲ ಸರ್, ನೀವೆಲ್ಲಿದ್ರಿ ಸರ್?
ಇವತ್ತು ಕೂಡ ಸಂವಿಧಾನದ ಪೀಠಿಕೆ
ಆಗ
ಕೇಳ್ರಿ, ನಾನು ಅದನ್ನ ನೋಡಿ, ನಾನು ನೀವು ಕರೆಕ್ಟ್, ಮೊನ್ನೆ ನಾನು
ಏನ್ರಿ ಹೇಗ್ ಮಾತಾಡ್ತೀರಾ ಗೌಡ್ರೆ?
ನೀವೇ ಅಧಿಕಾರದಲ್ಲಿ ಇದ್ರಿ ತಾನೆ?
ಅದನ್ನ ಬ್ಯಾನ್ ಮಾಡಿಲ್ಲ ಅಂತ ಹೇಳಿ ಕೇಳಿ
RSS ಹಿಂಗಿದೆ ಅಂತಂದ್ರೆ ನೀವು ಬ್ಯಾನ್ ಮಾಡ್ಬೇಕಿತ್ತು.
ನೋಡಿ, ನಿಮ್ಮ ಮಾತು ನಾನು ಒಪ್ಕೊಂತೀನಿ. ಮೊನ್ನೆ ನಾವೇನೋ ಅದಕ್ಕೆ ಬ್ಯಾನ್ ಮಾಡಿಲ್ಲ, ಅದಕ್ಕೆ ಕಡಿವಾಣ ಹಾಕಿಲ್ಲ, ನಿರ್ಬಂಧ ಏರಿಲ್ಲ, ಸರ್ಕಾರಿ ಜಾಗಗಳನ್ನು ದುರುಪಯೋಗ ಮಾಡ್ಕೊಳ್ಳೋದು, ಸರ್ಕಾರಿ ಶಾಲೆಗಳನ್ನು ದುರುಪಯೋಗ ಮಾಡ್ಕೊಳ್ಳೋದು, ದೇವಸ್ಥಾನಗಳನ್ನು ದುರುಪಯೋಗ ಮಾಡ್ಕೊಳ್ಳೋದನ್ನ ತಡೆದಿಲ್ಲ ಅಂತ ಹೇಳಿ ಇವತ್ತು ತಡಿಬಾರ್ದು ಅಂತ ಹೇಳಿಲ್ಲ. ಯಾವತ್ತಾದ್ರೂ ಕೂಡ ಒಂದು ದಿನ ಒಂದು ಸಂಯಮ ಮೀರುತ್ತೆ, ಜನತೆಯ ಸಂಯಮ ಮೀರುತ್ತೆ. ಜನತೆ ಯಾರು ದೇಶಭಕ್ತರಿದ್ದಾರೆ, ಯಾರು ನಿಜವಾದ ದೇಶ ಪ್ರೇಮಿಗಳಿದ್ದಾರೆ ಅವ್ರು
ಈಗ ಸಡನ್ ಈ ಸಂಯಮ ಮೀರೋದಕ್ಕೆ ಏನ್ ಕಾರಣ ಆಯ್ತು?
ಅಲ್ಲ ರೀ, ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಹಲ್ಲೆ ಮಾಡ್ತಾರೆ ಈ ಮನಸ್ಥಿತಿ, ಈ ಭಯೋತ್ಪಾದಕ ಮನಸ್ಥಿತಿ ನೋಡಿ, ಈ ಭಯೋತ್ಪಾದಕ ಮನಸ್ಥಿತಿ ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ ಮೇಲೆ ಹಲ್ಲೆ ಮಾಡುವಂತ ಪರಿಸ್ಥಿತಿಗೆ
ಅವ್ರದ್ದು 100 ವರ್ಷ ಆಯ್ತು, ಪಥಸಂಚಲನ ಮಾಡಿದ್ರು, ನಿಮ್ಮ ಕಣ್ಣು ಕೆಂಪಾಯ್ತಾ ಹೆಂಗೆ?
ಅಯ್ಯೋ
ಹೋಗಿದೆ. ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಈ ದೇಶ ಯಾವ ತರ ವಿಷಮ ಸ್ಥಿತಿನಲ್ಲಿದೆ, ಈ
ಮತ್ತು ಸುಳ್ಳು, ಮತ್ತು ಸುಳ್ಳು, ಮತ್ ನಿಮ್
ನಿಮಗ್ ನಗು
ದೇಶ
ಬಾಯಿ ಬಿಟ್ರೆ
ಬರಲ್ವೇನ್ರಿ
ಎಂತ ವಿಷಮ
ಸುಳ್ಳು, ಬಾಯಿ
ಗೌಡ್ರೆ?
ಸ್ಥಿತಿನಲ್ಲಿದೆ ಅಂದ್ರೆ
ಬಿಟ್ರೆ
ನಿಮಗ್ ನಗು
ಯಾರು
ಸುಳ್ಳಲ್ರಿ
ಬರಲ್ವಾ ಅಂತ
ಸಂವಿಧಾನವನ್ನ ಪ್ರೀತಿಸ್ತಾರೆ
ರೀ. ನಾಚಿಕೆ
ಅಲ್ಲ ಅಲ್ಲ ಅಲ್ಲ,
ಅವರೆಲ್ಲ
ಆಗಲ್ವೇನ್ರಿ?
ಒಂದ್ ನಿಮಿಷ ಒಂದ್ ನಿಮಿಷ ನಟರಾಜ್
ಆತಂಕದಲ್ಲಿದ್ದಾರೆ, ಯಾರು ದೇಶವನ್ನ
ಬಾಯಿ ಬಿಟ್ರೆ ಸುಳ್ಳು.
ಗೌಡ್ರೆ, ಈಗ
ಪ್ರೀತಿಸ್ತಾರೆ ಅವರೆಲ್ಲ ಆತಂಕದಲ್ಲಿದ್ದಾರೆ.
ಏನ್ರಿ ಇಡೀ ರಾಜ್ಯ ನೋಡ್ಬೇಕೇನ್ರಿ?
ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯ ಮೇಲೆ ಆದಂತ ಹಲ್ಲೆಗೆ ಇವರು ಕಾರಣ ಅನ್ನೋದು ಪ್ರೂಫ್ ಸಮೇತ ನೀವೇನಾದ್ರೂ ಹೇಳಿದ್ರೆ ಆಗ ಚರ್ಚೆ ಆಗತ್ತೆ.
ಕಾಮಿಡಿ ಪೀಸ್ ಆಗ್ಬಿಡ್ತೀರಾ.
ನಾನು ನೋಡಿ
ಇಲ್ಲ ಅದು ಯಾರೋ ಎಸ್ತಿದ್ರು ಅಂತಂದ್ರೆ
ಕೇಳಿ, ಈಗ ನಾನ್ ನಿಮ್ಗೆ ಇದೇ ಮತ್ತೆ ಹೇಳ್ದೆ, ಏನು ಗಾಂಧಿಯನ್ನ ಕೊಂದಂತಹ ಗೋಡ್ಸೆ ಕೂಡ ಮನಸ್ಥಿತಿ ಸೇಮ್ ಮನಸ್ಥಿತಿ ಇತ್ತು. ಅದನ್ನ ಅವತ್ತಿನ ಬಿತ್ಕೊಂಡ್ ಬಂದಿದ್ದಾರೆ.
ನಿಮಗೆ ತಿರ್ಗಾ ನಾಚಿಕೆ ಆಗ್ಬೇಕು.
ಕಲಬುರ್ಗಿ ಅವರನ್ನ ಗೌರಿ ಲಂಕೇಶ್ ಅವರನ್ನ ಹತ್ಯೆ ಮಾಡಿದ ಮನಸ್ಥಿತಿ ಇದೇ ಇತ್ತು.
ಕೋರ್ಟ್ ಉಗಿತಲ್ರಿ, ಕೋರ್ಟ್ ಉಗಿತಲ್ರಿ, ಕೋರ್ಟ್
ಕೇಳಿ, ಇದನ್ನೇ ನಾನು ಹೇಳ್ತಾ
ಅಲ್ಲ,
ಉಗಿತಲ್ರಿ.
ಇರೋದು ನಿಮ್ಗೆ, ಈ
ಬಾಬಾ
ಗಾಂಧಿ ಹತ್ಯೆಗೆ RSS
ಮನಸ್ಥಿತಿ
Saheb Ambedkar ಕೊಟ್ಟಿದ್ ಕೋರ್ಟ್
link
ಬದಲಾಗಬೇಕು. ಅವರು ಚಡ್ಡಿಯಿಂದ ಪ್ಯಾಂಟ್
ಉಗಿತಲ್ರಿ.
ಮಾಡಿದ್ದು ಕೋರ್ಟ್
ಹೊಲಿದ ತಕ್ಷಣ
ಕೋರ್ಟು
ಕಟಕಟೆಯಲ್ಲಿ ನಿಲ್ಲಿಲ್ಲ
ಬದಲಾಯ್ತಂತಲ್ಲ ನೋಡಿ,
ಎಷ್ಟ್ ಸತಿ
ನಟರಾಜ್ ಗೌಡ್ರೆ.
ಈ ಭಕ್ತರ ಈಗ ಯಾರೇ ಅದು ಬೊಗಳ್ತಾ ಇರೋದು, ಯಾರೇ ಕಿರ್ಚಾಡ್ತಾ ಇರೋದು ರೀ, ಯಾರೇ ಡಿಸೆನ್ಸಿ ಇದ್ದವ್ರು ಕರ್ಕೊಂಡ್ಬಂದ್ರೆ ಡಿಬೇಟ್ ನೀವು, ಯಾರು ಇಂಡಿಸೆಂಟ್ ಮತ್ತೆ ಅನ್ಕಲ್ಚರ್ಡ್ ಪೀಪಲ್ ನ ನೀವು ಡಿಬೇಟ್ ಕರಿತೀರಾ ನೀವು?
ಉಗಿಸ್ಕೊಳ್ತೀರಿ? ಎಷ್ಟ್ ಸತಿ ಉಗಿಸ್ಕೊಳ್ತೀರಿ? ಕೋರ್ಟ್ ಉಗಿತಲ್ರಿ, ಚೀಮಾರಿ ಆಗ್ತಲ್ರಿ. ಎಷ್ಟ್ ಸತಿ ಹೇಳ್ತೀರಿ ಗಾಂಧಿ ಕೊಲೆಗೂ RSSಗೂ ಸಂಬಂಧ ಇಲ್ಲ ಅಂತ? ಉಗೀತಲ್ರಿ.
ನೋಡಿ, ಅನ್ಕಲ್ಚರ್ಡ್ ಪೀಪಲ್ ಕಿರ್ಚಾಡ್ತಾರೆ ಹಿಂಗೆ.
ಏನ್ರಿ ಏನ್ರಿ ಸುಳ್ಳು ಹೇಳ್ತೀರಿ ನೀವು?
ಎಸ್, ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಪ್ಲೀಸ್ ಪ್ಲೀಸ್.
ಅಲ್ಲ ರೀ, ಯಾರೇ ಅದು ಅನ್ಕಲ್ಚರಲ್ ಪೀಪಲ್?
ಇದು Asianet news network ಪ್ರಸ್ತುತಿ.